ಆಚಾರ್ಯರೇ, ನಮ್ಮ ಪ್ರಧಾನಮಂತ್ರಿಗಳು ರಾಮನನ್ನು ಪ್ರತಿಷ್ಠಾಪನೆ ಮಾಡಿದ ನಂತರ ಕೃಷ್ಣನನ್ನು ಹುಡುಕಿಕೊಂಡು ನದಿಯ ಆಳಕ್ಕೆ, ಸಮುದ್ರದ ಆಳಕ್ಕೆ ಹೋಗಿ ಬಂದಿದ್ದಾರೆ. ಆತನನ್ನು ಹುಡುಕಿ ತರುವ ಒಂದು ಸೂಚನೆಯನ್ನು ಕೊಟ್ಟಂತಿದೆ ಅಂತ ನನಗನ್ನಿಸ್ತಾ ಇದೆ. ತಾವು ಒಬ್ಬ ಅಧ್ಯಾತ್ಮ ಚಿಂತಕರಾಗಿ ಅದನ್ನು ಹೇಗೆ ಪರಿಗಣಿಸ್ತೀರಿ? ಅದರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಹೇಗೆ ಇರ್ತದೆ?
ಅವರು ಸಮುದ್ರದಲ್ಲಿ ಮುಳುಗುವ ಅವಶ್ಯಕತೆ ಇಟ್ಟೆ? ಕೃಷ್ಣ ಮಂದಿರ ನಿರ್ಮಾಣಕ್ಕೆ ಸಮುದ್ರದಲ್ಲಿ ಯಾಕೆ ಮುಳುಗಬೇಕು ಅನ್ನುವ ಒಂದು ಸಂದೇಹ ಈ ವಿಷಯದಲ್ಲಿ ಅನೇಕ ಜನ ಎತ್ತುತ್ತಾರೆ. ಅದಕ್ಕೆ ಕಾರಣ, 5000 ವರ್ಷದ ಹಿಂದೆ ಇದೇ ದ್ವಾರಕೆ ಇಲ್ಲಿ ಇತ್ತು. ಶ್ರೀಕೃಷ್ಣ ಅದೇ ದ್ವಾರಕೆಯಲ್ಲಿ ಸಮೃದ್ಧವಾಗಿ ಯಾದವರನ್ನು ರಕ್ಷಣೆ ಮಾಡ್ತಾ ಜಗತ್ತಿನ ಕ್ಷೇಮ ಮಾಡಿದ ಒಂದು ಕಾಲ ಅದು, 5000 ವರ್ಷದ ಹಿಂದೆ. ಕೃಷ್ಣ ಪರಂಧಾಮಕ್ಕೆ ಹೋದ ನಂತರ 7 ದಿನದಲ್ಲಿ ದ್ವಾರಕೆ ಸಮುದ್ರದಲ್ಲಿ ಮುಳುಗುತ್ತದೆ ಎನ್ನುವುದನ್ನು ಕೃಷ್ಣನೇ ಹೇಳಿದ್ದ ಅರ್ಜುನನಿಗೆ. ಹಾಗಾಗಿ ಆ ಸಮುದ್ರದಲ್ಲಿ ದ್ವಾರಕೆ ಮುಳುಗಿದೆ ಎನ್ನುವುದು ನಿಶ್ಚಿತ. ಪುರಾಣಗಳಿಂದ ನಮಗೆ ಅದು ಸ್ಪಷ್ಟವಾಗಿ ಗೋಚರ ಆಗ್ತದೆ. ಹಾಗಾಗಿ ಕೃಷ್ಣನ ಪ್ರತಿಮೆ ಅದೇ ತೇಲಿ ಬಂದು ನಮಗೆ ಉಡುಪಿಯಲ್ಲಿ ಮಧ್ವಾಚಾರ್ಯರು ಸ್ಥಾಪನೆ ಮಾಡಿದರು ಅನ್ನುವ ಇತಿಹಾಸವನ್ನು ನಾವು ಕೇಳ್ತೇವೆ. ಹಾಗಾಗಿ ಅಂತಹ ಸಮುದ್ರದ ಅಡಿಯಲ್ಲಿ ದ್ವಾರಕೆಯ ಅವಶೇಷಗಳು ಅನೇಕ ಜನ ವಿಜ್ಞಾನಿಗಳು ಅದನ್ನು ಹಿಂದೆ ಕಂಡು ತಿಳಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಅಲ್ಲಿ ಹೋಗಿ ಅದನ್ನು ಕಂಡು ಭಕ್ತಿಯಿಂದ ನಮಸ್ಕರಿಸಿ, ಅವರ ಭಾಗ್ಯ, ಭಕ್ತಿಯಿಂದ ನಮಸ್ಕರಿಸಿ ಕೃಷ್ಣನನ್ನು ಪ್ರಾರ್ಥಿಸಿ ಬಂದಿದ್ದಾರೆ. ಕೃಷ್ಣ ಅವರಿಗೆ ಒಲಿದು ಬಂದು ದ್ವಾರಕೆಯಲ್ಲಿ ಪ್ರತಿಷ್ಠಾಪನೆ ಆಗುವಂತೆ ಆಗಲಿ ಅಂತ ಈ ಸಮಯದಲ್ಲಿ ನಾವು ಕೂಡ ಅವರನ್ನು ಹರಸ್ತೇವೆ, ಕೃಷ್ಣನಲ್ಲಿ ಪ್ರಾರ್ಥನೆ ಮಾಡ್ತೇವೆ.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.